ನಾವೇನು ಮಾಡ್ತೀವಿ, ಹಿಂದಿರ್ದ ಹಿಂದ ಇರ್ತಕ್ಕಂಥವರು ಯಾವಾಗಲೂ ಕತ್ರಿ ತಗೊಂಡೇ ಇರ್ತೀವಿ. ಅದನ್ನ ಬಿಟ್ಟಿವಿ ಅಂತಂದ್ರೆ ನಾವು ಮಾಡುವಂತ ಕಾರ್ಯಗಳೇನಾಗ್ತವೆ ಅಂತ ಕೇಳಿದರೆ, ಆ ತಾಯಮ್ಮ ದೇವಿ ನಮಗೆ ಆಶೀರ್ವಾದ ಮಾಡಬೇಕಾದ್ರೆ ಈ ರೈತನ ರಾಜ್ಯದಲ್ಲಿ ರೌಡಿಗಳ ದರ್ಬಾರ್ ಬಹಳ ಸುಂದರವಾಗಿರುವಂತಹ ನಾಟಕ. ಆ ಈ ಮಡದಿಗೇನು ಗೊತ್ತು ಮಾಂಗಲ್ಯದ ಬೆಲೆ, ಅರ್ಥಾರ್ಥ ಏನು ಅಂತಂದ್ರೆ ಒಬ್ಬ ಹೆಣ್ಣು ಮಗಳಿಗೆ ತಾಳಿಯ ಬೆಲೆ ಯಾವಾಗ ಗೊತ್ತಾಗತ್ತೆ ಅಂತಂದ್ರೆ ಇದು ನಾಟಕದಾಗ ಹೇಳ್ತಾರೆ, ನಾ ಏನು ಪ್ರವಚನ ಮಾಡಕತ್ತಿಲ್ಲ. ಅದಕ್ಕೇನು ಅಂತ ಕೇಳಿದ್ರೆ ಶರಣ ಬಂಧುಗಳೇ, ಇಲ್ಲಿ ಸಮಸ್ತ ಎಲ್ಲರೂ ಕೂಡಿದ್ರಿ, ಅದು ಮಳೆ ಹಂಗ ಮ್ಯಾಗ ಬರ್ಲಿ, ನೀವು ಕುಂತ್ಕೋತೀರ ನನಗೆ ಗೊತ್ತು. ಯಾಕಂದ್ರೆ ಇವತ್ತು ಹಠ ಹಿಡಿದು ಪೆಂಡಾಲ್ ಇರ್ಲೇಬೇಕಂತೇಳಿ ಮಾಡಿರ್ತಕ್ಕಂಥ ನಾಟಕ ಯಶಸ್ವಿ ಆಗೇ ಆಗುತ್ತದೆ. ಇನ್ನೊಂದು ಏನು ಅಂತ ಕೇಳಿದ್ರೆ, ಕೆರೆ ಬಾವಿ ಹಳ್ಳ ಕೊಳ್ಳಗಳು ಬತ್ತಿದರು, ಒಂದು ವೇಳೆ ಸಮುದ್ರ ಬತ್ತಿದರೂ ಕೂಡ ಕೊಂಕಣಕೊಪ್ಪ ಗ್ರಾಮದಲ್ಲಿರುವಂತ ಎಲ್ಲ ಭಕ್ತರ ಭಕ್ತಿ ಎಂದಿಗೂ ಬತ್ತುವುದಿಲ್ಲ, ಎಂದೂ ಬರ ಬರುವಂಗಿಲ್ಲ. ಅದಕ್ಕ ಮಳಿ ಬಂದ್ರು ಕೂಡ ಆಟ ನಡೀತದ, ಮಳಿ ಇಲ್ಲದನೆ ಬೆಳೆ ಆಗ್ತದ ಅನ್ನುವಂತ ಮಾತನ್ನ ಇದು ಸತ್ಯದ. ಈ ಗ್ರಾಮಕ್ಕೆ ಯಾರ ಆಶೀರ್ವಾದ ಅಂತ ಕೇಳಿದ್ರೆ, ಇಲ್ಲಿ ಬಹಳ ದೊಡ್ಡದಾಗಿರುವಂತ ದಿವ್ಯವಾಗಿರುವಂತ ಶಕ್ತಿ ಅದ. ಅದು ಏನು ಅಂತ ಕೇಳಿದ್ರೆ ತಾಯಮ್ಮ ದೇವಿ ಹಾಗೂ ದುರ್ಗಾದೇವಿ. ಇನ್ನ ಆ, ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡಲಿ. ನೀವು ಮಾಡುವಂತ ಕಾರ್ಯಗಳ ಮುಂದಿನ ದಿನಮಾನದಲ್ಲಿ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಬರಲಿ, ನಿಮ್ ಎಲ್ಲರಿಗೂ ಕೂಡ ಸಂತೃಪ್ತಿಯನ್ನು ಆ ಮಹತಾಯಿ ಜಗನ್ಮಾತೆ ಕೊಡ್ಲಿ ಅಂತ ಅನ್ನುವಂತ ಮಾತ ಮಾತನ್ನು ಹೇಳುತ್ತಾ, ಇಲ್ಲಿ ಯಾರು ಎದ್ದು ಹೋಗಬೇಡ್ರಿ, ಇನ್ನೊಂದ್ ಜರ ಜೋರ್ ಮಳೆ ಆದ್ರೂ ಹೇಳ್ಬೇಡ್ರಿ, ನಾಟಕ ಯಶಸ್ವಿ ಆಗ್ತದಂತ ನೀವೆಲ್ಲರೂ ತಾಯಮ್ಮ ದೇವಿಯಲ್ಲಿ ಕೇಳ್ಕೋಬೇಕನ್ನುವಂತ ಮಾತನ್ನು ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ಮಾತನಾಡಿರ್ತಕ್ಕಂಥ ಈ ಚಿಕ್ಕ ಕುಸುಮಗಳನ್ನು ಜಗದ್ಗುರು ಸಿದ್ಧಾರೂಢಪ್ಪನ ಪಾದಗಳಿಗೆ ಅರ್ಪಿಸುತ್ತಾ ನನ್ನೆರಡು ಮಾತುಗಳಿಗೆ ಮಹಾಮಂಗಲವನ್ನು ಮಾಡ್ತಾ ಇದ್ದೇನೆ.